ಸಿಗರೇಟ್ ಸೇತೀನಿ, ಶರಾನ ಕುಡಿತೀನಿ, ಅದು ನಿನ್ಗ ಗೊತ್ತಿಲ್ಲ. ಸೊಕ್ಕಿನವ ನಾನಲ್ಲ, ರೊಕ್ಕಿನವ ನಾನಲ್ಲ, ಬಡತನ ಬಾಳ ಐತಿ. ಮನಿದೇವರಾಣಿ ಮಾಡಿ ಮನಸಾರ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕ ಹೇಳತಿ? ಮನಿದೇವರಾಣಿ ಮಾಡಿ ಮನಸಾರ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕ ಅಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ. ಜನ್ಮ ಕೊಟ್ಟ ನನ್ನ ತಾಯಿ ತಂದೆಗೆ ಆಡ ಬ್ಯಾಡ ಎದುರ. ಜನ್ಮ ಕೊಟ್ಟ ನನ್ನ ತಾಯಿ ತಂದೆಗೆ ಆಡ ಬ್ಯಾಡ ಎದುರ. ಕಟ್ಟುಕೊಂಡ ಗಂಡ ಶಟಗೊಂದ್ರ ಬಿಡುದಿಲ್ಲ, ಮಾಡುವ ವಿಚಾರ, ಮಾಡುವ ವಿಚಾರ. ಹುಟ್ಟಿದ ಮಗುವಿಗೆ ನೆಟ್ಟಗ ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇತ್ತರ ಗುಡಿಸಲದಾಗ ಮಾಡ್ಯಾಳ ಸಂಸಾರ.
ಜನ್ಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಜನ್ಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ.
ಹಲೋ ಹಲೋ.
ಕಟ್ಟುಕೊಂಡ ಗಂಡ ಶತಗೊಂಡ ಬಂಡ ಮಾರ ವಹಿಸಿಯಾರ, ಮಾರ ವಹಿಸಿಯಾರ. ಹುಟ್ಟಿದ ಮಗಳಿಗೆ ನೆಟ್ಟಗ ಮಾಡೋದು ತಾಯಿಯ ಇಚಿಯಾರ. ಬಡತನ ಇದ್ದರೆ ಗಂಡಸಲದಾಗ ಮಾಡ್ಯಾಳ ಸಂಸಾರ.
ಮುತ್ತೈದೆ ಸೌಭಾಗ್ಯ ಪಡದಳ ತಂಗಿ ಮಾಡ ನೆರದಾರ. ಹಿರಿಯರ ಮಾತಿಗೆ ಒಪ್ಪೆಗೆ ಕೊಟ್ಟಳ, ಮಾಡಲಿಲ್ಲ ತಕರಾರ. ಮುತ್ತೈದಿ ಸೌಭಾಗ್ಯ ಪಡೆದಳ ತಂಗಿ ಮಾಡ ನೆರದಾರ. ಹಿರಿಯರ ಮಾತಿಗೆ ಒಪ್ಪೆಗೆ ಕೊಟ್ಟಳ, ಮಾಡಲಿಲ್ಲ ತಕರಾರ. ಹುಟ್ಟಿದ ಮನೆ ಬಿಟ್ಟು ಹೋಗುವಾಗ ಒಳ್ಳಿ ನೋಡಲ ತವರೂರ.
ಹುಟ್ಟಿದ ಮಗಳು ಮನೆ ಬಿಟ್ಟು ಹೋಗುವಾಗ ನೋಡಳ ತವರೂರ.
ಗಂಡನ ಕೈ ಹಿಡಿದು ಅಂತಾಳ ಹೆಂಗ ಮರಿಯಲ್ಲಿ ಹಾಡದವರ.
ಗಂಡನ ಕೈ ಹಿಡಿದು ಹ್ಯಾಂಗ ನೋಡ್ಯಾಳ ತವರೂರ.
ಅಂತ ಕಟ್ಟಿ ಕೈದ್ರು ಮನೆ ಬಿಟ್ಟು ಹೋಗುವಾಗ ಬರ್ತವ್ರಿ ಕಣ್ಣೀರ, ಹೆಣ್ಣಿಗೆ ಸ್ಥಿರವಿಲ್ರಿ ತವರೂರ.
ಎಂತ
ಕಟ್ಟಿ ಕೈದ್ರು ಮನೆ ಬಿಟ್ಟು ಹೋಗುವಾಗ ಬರ್ತವ್ರಿ ಕಣ್ಣೀರ, ಹೆಣ್ಣಿಗೆ ಸ್ಥಿರವಿಲ್ರಿ ತವರೂರ.
ಹುಟ್ಟಿದ ಮಗವಿಗೆ ನೆಟ್ಟಾಗ
ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇದ್ದರ ಗುಡಿಸಲದಾಗ ಮಾಡ್ಯಾಳ ಸಂಸಾರ.
ಏ ಜನ್ಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಜನ್ಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಕಟ್ಟುಕೊಂಡು ಬಾ ಅಂದ್ರೆ ಸಟ್ಟುಕೊಂಡು ಬರುತ್ತ ಮಾಡಲಿಲ್ಲ ಹೆಚ್ಚಿಯಾರ, ಮಾಡಲಿಲ್ಲ ಹೆಚ್ಚಿಯಾರ. ಏ ಹುಟ್ಟಿದ ಮಗನಿಗೆ ನೆಟ್ಟಾಗ ಮಾಡಿ ಯಾರ. ಬಡತನ ಇದ್ದ ಗುಡಿಸಲದಾಗ ಮಾಡಲ ಸಂಸಾರ.
ಜನ್ಮ ಕೊಟ್ಟ ನನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಜನ್ಮ ಕೊಟ್ಟ ನನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಕಟ್ಟಿಕೊಂಡ ಗಂಡ ಶಟ್ಕೊಂಡ್ರ ಬಿಡುದಿಲ್ಲ ಮಾಡುವ ವಿಚಾರ, ಮಾಡುವ ವಿಚಾರ. ಹುಟ್ಟಿದ ಮಗನಿಗೆ ನಟ್ಟಾಗ ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇದ್ದರ ಗುಡಿಸಲದಾಗ ಮಾಡ್ಯಾಳ ಸಂಸಾರ.
ಜನ್ಮ ಕೊಟ್ಟರೆ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಏ ಜನ್ಮ ಕೊಟ್ಟರೆ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಕಟ್ಟುಕೊಂಡ ಗಂಡ ಸಟ್ಟುಕೊಂಡ ಬಂದರ ಮಾಡಲಿಲ್ಲ ವಿಚಾರ, ಮಾಡಲಿಲ್ಲ ವಿಚಾರ. ಏ ಹುಟ್ಟಿದ ಮಗನಿಗೆ ನೆಟ್ಟಾಗ ಮಾಡಿ ತಾಯಿಯ ಸಂಸಾರ. ಬಡತನ ಇದ್ದರ ಗುಡಿಸಲದಾಗ ಮಾಡ್ಯಾಳ ಸಂಸಾರ.
ಅಡವ್ಯಾಗ ಹೊಲ ಇಲ್ಲ, ಇರಲಕ್ಕ ಮನಿ ಇಲ್ಲ, ಹರಕ ಚಪ್ಪಾರ.
ಸತಿಪತಿ ಕೂಡಿ ಗುಡಿಸಲದಾಗ ಮಾಡತಾರ ಸಂಸಾರ. ನಾಲ್ಕೈದು ಹೆಣ್ಣ ಮಕ್ಕಳ ಹುಟ್ಟ್ಯಾವ ಉಳ್ದಂತ ಹಣೆ ಬಾರ.
ನಾಲ್ಕೈದು ಹೆಣ್ಣ ಮಕ್ಕಳ ಹುಟ್ಟ್ಯಾವ ಅವನಂತ ಹಣೆ ಬಾರ.
ಅವದಂತ ಸತಿಪತಿ ಕೂಡಿ ಕೂಲಿ ನಾಲಿ ಮಾಡಿ ಮಕ್ಕಳ ಸಲುವ್ಯಾರ.
ಏ ಸತಿಪತಿ ಕೂಡಿ ಕೂಲಿಯ ಮಾಡ್ಯಾರ ಮಕ್ಕಳ ಸಂಸಾರ.
ಮಾಡಿ ಮಕ್ಕಳ ಸಂಸಾರ. ಏ ಐದು ಹೆಣ್ಣಿನೊಳಗ ಗಂಡೆ ಹುಟ್ಟಲಿಲ್ಲ ನಮದೆಂತ ಹಣೆ ಬಾರ. ತಾಯಿ ಕಣ್ಣಾಗ ಬಂದವ ನೀರ. ಐದು ಹೆಣ್ಣಿನೊಳಗ ಗಂಡೆ ಹುಟ್ಟಲಿಲ್ಲ ನಮದೆಂತ ಹಣೆ ಬಾರ. ತಾಯಿ ಕಣ್ಣಾಗ ಬಂದವ ನೀರ. ಹುಟ್ಟಿದ ಮಗವಿಗೆ ನೆಟ್ಟಾಗ ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇದ್ದರ ಗುಣಸಲದಾಗ ಮಾಡ್ಯಾಳು ಸಂಸ್ಕಾರ.
ಏ ಜಲಮ ಕೊಟ್ಟು ತಂದೆಗೆ ಆಡಬ್ಯಾಡ ಎದುರ. ಏ ಜಲಮ ಕೊಟ್ಟು ತಾಯಿ ತಂದೆಗೆ ಆಡಬ್ಯಾಡ ಎದುರ. ಏ ಕಟ್ಟುಕೊಂಡು ಗಂಡ ಸಟ್ಟುಕೊಂಡು ಗಂಡ ಆಡಲಿಲ್ಲ ಇತಿಹಾರ, ಆಡಲಿಲ್ಲ ಇತಿಹಾರ. ಏ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿದಾರ. ಏ ಕೊಟ್ಟ ಮನೆಗೆ ಹೋಗಿ ನಟ್ಟಾಗ ಮಾಡಲಿಲ್ಲ ಸಂಸಾರ.
ಹದಿನೆಂಟು ವರ್ಷಕ್ಕ ಮನಿ ಬಿಟ್ಟು ಹೋಗೋದು ಹೆಣ್ಣಿನ ನಿರ್ಧಾರ. ಕೊಟ್ಟ ಮನಿಯಾಗ ನೆಟ್ಟಾಗಿ ಹೋಗಿ ಮಾಡುವ ಸಂಸಾರ. ಹದಿನೆಂಟು ವರ್ಷಕ್ಕ ಮನಿ ಬಿಟ್ಟು ಹೋಗೋದು ಹೆಣ್ಣಿನ ನಿರ್ಧಾರ. ಕೊಟ್ಟ ಮನಿಯಾಗ ನೆಟ್ಟಾಗಿ ಹೋಗಿ ಮಾಡುವ ಸಂಸಾರ. ಹುಚ್ಚಿರ್ಲಿ ಹುಚ್ಚೇ ಹುಚ್ಚಿರ್ಲಿ ಹುಳುಕಿರ್ಲಿ ಜೊತೆಯಾಗಿ ಬಾಳವ್ವ ಗಂಡನೆ ದೇವಾರ.
ಏ ಹುಚ್ಚಿರ್ಲಿ ಹುಳಕಿರ್ಲಿ ಜೊತೆಯಾಗಿ ಬಾಳವ್ವ ಗಂಡನೇ ದೇವಾರ.
ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿದು ತರ್ಬೇಕ ತವ್ರಿನ ಹೆಸರ.
ಏ ಅತ್ತಿಯ ಮನೆಯಾಗ ತೊತ್ತಾಗಿ ದುಡದು ತರ್ಬೇಕು ತವರಿನ ಹೆಸರ.
ಅತ್ತೆಯ ಮನೆಯಾಗ ತೊಟ್ಟಾಗಿ ದುಡದು ತರ್ಬೇಕ ತವರಿನ ಹೆಸರ.
ಏ ಅತ್ತೆಯ ಮನೆಯಾಗ ತೊತ್ತಾಗಿ ದುಡಿದು ತರ್ಬೇಕು ತವರಿನ ಹೆಸರ.
ಗಂಗಮ್ಮ ಗೌರಮ್ಮ ನಂಗ ಮುಂದಾಗಿ ಅಳುವನಿ ಮಧುರ, ತವರಿಂದ ತರಬೇಕು ಯಾವತ್ತ ಹೆಸರ. ಹುಟ್ಟಿದ ಮಗವಿಗೆ ಎಟ್ಟಾಗ ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇದ್ದಾರ ಗುಣದಾಗ ಮಾಡ್ಯಾಳು ಸಂಸಾರ.
ಏ ಜಲಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡು ಎದುರ. ಏ ಜಲಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡು ಎದುರ. ಏ ಕಟ್ಟುಗಡ ಗಂಡ ಆಡಲಿಲ್ಲ ಇಚ್ಛೆಯಾರ, ಆಡಲಿಲ್ಲ ಇಚ್ಛೆಯಾರ. ಹುಟ್ಟಿದ ಮಗವಿಗೆ ನೆಟ್ಟಾಗ ನೀನು ಮಾಡಲಿಲ್ಲ ಸಂಸಾರ. ಅತ್ತ ಮನೆಯಾಗ ಹೋಗಿ ನೀನು ಮಾಡಲಿಲ್ಲ ಸಂಸಾರ.
ಮರತ್ಯ ಮಂಡಲದಾಗ ಹೇಮರಡ್ಡಿ ಮಲ್ಲಂದು ಉಳದಿಲ್ಲೇನ್ರಿ ಹೆಸರ. ನ್ಯಾಗಣ್ಣೆ ನಾಗಮ್ಮ ಬಸಮ್ಮ ಕೂಡಿ ಚುಚ್ಚಿ ಮಾತಾಡತಾರ. ಏ ಮರುತ್ಯ ಮಂಡಲದಾಗ ಹೇಮರಡ್ಡಿ ಮಲ್ಲಂದು ಉಳದಿಲ್ಲೇನ್ರಿ ಹೆಸರ. ನೆಗೆಣ್ಣೆ ನಾಗಮ್ಮ ಬಸಮ್ಮ ಕೂಡಿ ಚುಚ್ಚಿ ಮಾತಾಡತಾರ. ಮಲ್ಲಮ್ಮನ ಅತ್ತೆ ಹೊಡಿಬಡಿ ಮಾಡಿದ್ರು ಆಡಲಿಲ್ಲ ಎದುರ.
ಮಲ್ಲಮ್ಮನ ಅತ್ತಿ ಹೊಡಿ ಬಡಿ ಮಾಡಿರ ಅಡಲಿಲ್ಲೋ ಎದುರ.
ಕನಕ ಹಚ್ಚಳ ತಂಗಾಳ ತುಕುಡಿ ಕಟ್ಟಿ ಪುಡಿ ಕಾರ.
ಕನಕ ಹಚ್ಚಳ ಕಂಗಾಲ ತುಕಡಿ ಕಟ್ಟಿ ಪುಡಿಕಾರ.
ಅತ್ತಿ ಕಟ್ಟಿದ ಬುತ್ತಿ ಬಿಚ್ಚುಗೊಂದು ಉಂಡಾಳ ಕಟ್ಟಿ ರೊಟ್ಟಿ ಪುಡಿ ಖಾರ, ಕಣ್ಣಾಗ ತಂದಾಳೋ ನೀರ. ಅತ್ತಿ ಕಟ್ಟಿದ ಬುತ್ತಿ ಬಿಚ್ಚುಗೊಂದು ಉಂಡಾಳ ಕಟ್ಟಿ ರೊಟ್ಟಿ ಪುಡಿ ಖಾರ, ಕಣ್ಣಾಗ ಬಂದವ ನೀರ. ಹುಟ್ಟಿದ ಮಗವಿಗೆ ನೆಟ್ಟಾಗ ಮಾಡೋದು ತಾಯಿಯ ಸಂಸ್ಕಾರ. ಬಡತನ ಇದ್ದಾರ ಗುಣಸಲದಾಗ ಮಾಡ್ಯಾಳು ಸಂಸಾರ.
ಏ ಜಲಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡು ಎದುರ. ಏ ಜಲಮ ಕೊಟ್ಟ ನಿನ್ನ ತಾಯಿ ತಂದೆಗೆ ಆಡಬ್ಯಾಡು ಎದುರ. ಕಟ್ಟುಕೊಂಡ ಗಂಡ ಶಟಗೊಂಡ ಬಂಡ ಮಾಡಲಿಲ್ಲ ಇತಿಯಾರ, ಮಾಡಲಿಲ್ಲ ಇತಿಯಾರ. ಹುಟ್ಟಿದ ಮಗನಿಗೆ ನಟ್ಟಾಗ ನೀಡು ತಾಯಿಯ ಸಂಸಾರ. ಗಣತನ ಇದ್ದ ಗೊಂದಲದಾಗ ಮಾಡ್ಯಾಳ ಸಂಸಾರ.
ಒಂದೂರೊಳಗೆ ಏನಾಗಿತ್ತಪ್ಪ ಅಂದ್ರ, ಒಂದ್ ಊರೊಳಗ ಬಹಳ ವಿಚಾರವಂತ ಕಳ್ಳಿದ್ದೊಬ್ಬ.
ಏನಾಗಿತ್ತು ಮಾವ? ಹಾ.
ಹಗಲತ್ತ ಆರಾಮ ಊಟ ಮಾಡಿ ಮನ್ಯಾಗ ಕುಂತು ವಿಚಾರ ಮಾಡಿ ವಿಚಾರ ಮಾಡ್ತಿದ್ದ.
ಮಾಡಿ
ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ರಿ ಸರ?
ದೊಡ್ಡ ದೊಡ್ಡ ಸಾವ್ಕಾರ ಮನಿಗಳು ಜಪ್ಪಿಡ್ತಿದ್ದ.
ಹೌದು.
ಇವತ್ತು ಯಾರು ತೊಗರಿ ಮಾಡ್ಕೊಂಡ್ ಬಂದ್ರು, ಯಾರ ಕಡ್ಲಿ ಮಾಡ್ಕೊಂಡ್ ಬಂದ್ರು, ಯಾರ ಮನ್ಯಾಗ ರೊಕ್ಕ ಬಾಳವ, ಯಾರ ಮನ್ಯಾಗ ಬಂಗಾರ ಬಾಳವ ಅಂತ ಹೇಳಿ ವಿಚಾರ ಮಾಡಿ ಕಳ್ತನ ಮಾಡವ್ ರಾತ್ರಿ ಜೈದಗಾಲ.
ಯಾರ್ಯಾರು ಎಷ್ಟೆಷ್ಟು ರೊಕ್ಕ ಬಂದು, ಹೌದು.
ಹಿಂಗ ವಿಚಾರ ಮಾಡಿ ಸಾವ್ಕಾರನ ಮನಿಯಾಗ ಬಂಗಾರ ಬೆಳ್ಳಿ ಕದಿಬೇಕಂತ ಹೇಳಿ ವಿಚಾರ ಮಾಡಿ ಹೊತ್ತ ಮುಣಗುತ್ತು ಕಳತನಕ್ಕೆ ಹೊಂಟಿವ ಮೇನಗಳ.
ಮಾಡಿ ಹಾ ಹಾ ಹೌದು, ಮೇನಗಳ.
ಊರು ಹೊರಗ ಈಗ ಹತ್ತನೂರು ಊರು ಹೊರಗ ಹೆಂಗ ಗುಡಿ ಅಂತ ನೋಡು, ನಿಂಗರಾಯ ಮುತ್ಯನ ಗುಡಿ ಹೆಂಗದ, ಹಿಂಗ ಗುಡಿ ಇತ್ತು.
ಹೌದು. ಹಾ.
ಇವ ಕಳತನ ಮಾಡ್ಬೇಕಾದ್ರ ಊರು ಹೊರಗ ಬಂದು ನಿಂಗರಾಯ ಮುತ್ಯಾಗ ಬೇಡ್ಕೊಂಡು ಸಾವ್ಕಾರ ಮನಿಗೆ ಹೊಂಟಿನಪ್ಪ, ಇವತ್ತು ಕಳತನ ಸಾಗಬೇಕು, ಅದ್ರಾಗ ಸಾಗಿರದಾಗ ನಾ ಎಟ್ಟೆಲ್ಲಿ ತಂದು ನೀನು ಕಾಯಿ ಕರ್ಪೂರ ಮಾಡ್ತೀನಿ ಬೇಡ್ಕೊಂಡು ಹೋಗ ಇವ ಕಳ್ಳ.
ಹಾ. ಹೌದು. ಅವಾಗ ಏನೈತ್ರಿಪ್ಪ?
ಬಂದು ಊರು ಹೊರಗೆ ಬಂದು ನಿಂಗರಾಯ ಮುತ್ಯಾಗ ಬೇಡ್ಕೊಳಕಂತೀಯಪ್ಪ, ಇವತ್ತು ಕಳತನ ಮಾತ್ರ ಸಾಗಬೇಕಂತೇಳಿ ನಮಸ್ಕಾರ ಮಾಡಿ ಹೊರಗೆ ಹೋಗ್ತಿದ್ದ.
ಹಾ. ಹೌದು.
ದಿನಾ ಈ ಗುಡಿ ಒಳಗ ಇಂಥ ಗುಡಿ ಒಳಗೊಬ್ಬ ಮಾದೇವಪ್ಪ ಮಳ್ಳ ಮಾದೇವಪ್ಪ ಯಥಾರ್ಥ ಮನುಷ್ಯ ಮನ್ಕೋತಿದ್ದ.
ಹೌದು ಹೌದು. ಹೌದು.
ಇವ ನಮಸ್ಕಾರ ಮಾಡಿ ಹೊರಗೆ ಬರೋದಕ್ಕ ಮಳ್ಳ ಮಾದೇವಪ್ಪ ಎಚ್ಚರ ಆಯ್ತು.
ಅಡೇ.
ಯಾರ್ ನೀ ಅಂದ.
ಅವಾಗ ಏನೈತ್ರಿಪ್ಪ?
ಏ ನೀ ಮಾದೇವಪ್ಪ ಇದ್ದಿದ್ದು ನನಗೆ ಗೊತ್ತದ, ಮತ್ತ ಹಿಂಗ ಹಿಂಗ ಹೊಂಟಿನಿ ಬರ್ತಿ ಏನಂತ ಕೇಳದವನಿಗೆ.
ಹೌದು. ಹೌದೌದು, ಹಿಂಗಿಂಗ ಹಿಂಗ ಹೊಂಟೀನಿ ಬರ್ತೀಯನು.
ಆ ಹಾ ಆ ಇವ ಬರ್ತೀನಂದೇವ ಮಾದೇವಪ್ಪ.
ಹೌದ್ ಹೌದು, ಮಳ್ಳ ಮಾದಪ್ಪ.
ಹಾ ಮಳ್ಳ ಮಾದೇವಪ್ಪ ನಾ ಬರ್ತೀನಿ, ನನಗೆ ಏನು ಕೊಡವ ನೀ ಅಂದ.
ಹೌದು. ಅವಾಗ ಏನೈತ್ರಿಪ್ಪ?
ಅವ ಇವ ಕಳ್ಳ ಹೇಳ್ತಾನ, ನೀ ಏನ್ ಬೇಡ್ತಿ ಬೇಡ, ಬೇಡಿದ್ ಕೊಡ್ತೀನಂದ.
ಏನ್ ಹೇಳ್ದ? ಹೌದು ಹೌದು.
ಇವ ಏನ್ ಬೇಡಬೇಕು?
ಮನೆ ದ್ವಾರದ ಬರ್ತೀನಿ ತಂದನ್ರಿಪ್ಪ.
ಹಾ ಇವ ಏನ್ ಬೇಡ, ಇವ ಬಕ್ಕಳೋಟ ತಂದು ಇವನ್ ಮ್ಯಾಲ ಹೊರಸ್ಕೊಂತಾರ ಇವ ಕಳ್ಳ ಜೈದಿಗ ಜೈದಿಗಲ್ಲ.
ಹಾ. ಹೌದು ಹೌದು, ಕಳ್ಳ ಕೈದು ಕಳ್ಳ.
ಆ ನೀ ಏನ್ ಬೇಡ್ತಿ ಬೇಡ ಅಂದಾಗ ಇವ ಏನ್ ಬೇಡ್ತಾನ, ನನಗ್ ತಿಲ್ಲಾಕ್ ಕೊಡ್ಬೇಕಂದ ನೀವು.
ಏ ಬಸವನಂತ ಇವ.
ಹಾ ಏ ನಿನ್ನ ತಿಲ್ಲಾಕ್ ಕೊಡ್ತೀನಿ ಅಂತೇಳಿ ಕರ್ಕೊಂಡು ಹೋದ.
ಹಾ. ಹೌದು.
ದೊಡ್ಡ ಸಾವ್ಕಾರ ಮನಿ ಹೋಗಿ ಹೊಕ್ರು ಹೊಕ್ರು.
ಹೌದು ಹೌದು.
ಒಂದ್ ಅಡಿಗೆ ಕೋಲಿ ಇತ್ತು.
ಹೌದು.
ಅಡಿಗೆ ಕೋಲಿಯಾಗ ಪೇಟೆ ಎಲ್ಲ ಕಂಡು ದೂರಿಂದ ಅಡಿಗೆ ಕೋಲಿ ಮುಂದ ಸೌಕಾರ್ತಿ ಮತ್ತ ಸೌಕಾರ ಪಲಂಗ ಮೇಲೆ ಮನ್ಕೊಂಡಿದ್ರು.
ಹೌದು. ಹೌದು ಹೌದು.
ಇವ ಮಳ್ಳ ಮಾದೇವಪ್ಪ ಹೇಳಿದ್ದ, ನಾನ್ ನಿನಗ ಕೋಲಿಯಾಗ ಹೋಗಿದ್ದೀನಿ, ನಿನಗ ಹಗ್ಗ ಕಟ್ಟಿ ಹೋಗಿದ್ದೀನಿ, ಒಳಗ್ ಹೋಗಿ ಏನು ವಜ್ಜಜ್ಜ ವಜ್ಜಜ್ಜಿ ಬರ್ತಾವ ನೋಡು, ಕಟ್ಟಿ ಹೊರಗೆ ಬಿಡು, ನಾ ಜೊಕ್ಕೊಂಡ್ ಹೊರಗೆ ಹಾಕ್ತೀನಿ ಅಂದೇವ.
ಒಗಿತೀನಿ. ಹೌದು. ಏ ಒಳ್ಳೆ ವಿಚಾರ ಮಾಡಿದ್ರಿಪ್ಪ.
ಈ ಯಾಕಾಗಲ್ಲ ತಗೊಂಡ್ ಇವನಿಗೆ ಕೋಲ್ಯಾಗ ಹಾಕಿ ಬಿಟ್ಟ.
ಹೌದು.
ಇವ ಮಂಚದ ಬಲ್ಲಿ ಸನ್ಯ ನಿತ್ತ.
ಹೌದ್.
ಅವಾಗ ಹೋಗನ ಇವ ಇದ್ದ, ವಜ್ಜಿದ್ದಿ ವಜ್ಜಿದ್ದಿ ಕಟ್ಟಂತಿದ್ನಲ್ಲ, ಹೋಗಿದ ಹೋಗನ ಬಿಸಿಕಲ್ ಕಂಡತಿ ಇವನಿಗೆ.
ಹೌದ್ ಹೌದ್ರಿಪ್ಪ. ಹೌದ್.
ಆ ಬಿಸುಕಲ್ಲಾಗ ಹೋಗಿ ಹಗ್ಗ ಹಾಕಿ ಜಗ್ಗ ಅಂದ್ ಬಿಟ್ಟ.
ಏನಾಯ್ತು? ಹೌದು ಹೌದು.
ಏ ಏನ್ ಕಟ್ಟಿದ್ವಿ ಜಗ್ಗತನ ಬರ್ಲಾಗ್ಯದ.
ಏ ಒಳ್ಳೆ ವಾಚ.
ಏ ಮಾದ್ಯ ಏನ್ ಕಟ್ಟಿದಿಲ್ಲ ಅಂದೇವ.
ಅವಾಗ ಏನು ಹೇಳ್ದ?
ಇದು ಬಿಸುಕಲ್ಲ ಕಟ್ಟಿನಿ ಕಲ್ಲದ ಅಂದ. ಏ ಮಗನ ಅದು ಅಲ್ಲ, ಬ್ಯಾರೆ ಇದ್ದೀವಿ ಕಟ್ಟಂದವ.
ಇದ್ರಗಿಂತ ವಾಚ್ಯನು.
ಹಾ ಇದ್ರಕ್ಕಿಂತ ಬೇರೆ ಬೇರೆ ಇದ್ದೀವಿ ಕಟ್ಟಂದ. ಮತ್ತ ಮುಂದೆ ಹೋದ.
ಹೌದು ಹೌದು.
ಮುಂದೆ ಹೋಗೋರ್ದಾಗ ಒಂದು ರವದ ಡಬ್ಬಿ ಸಿಕ್ತೀವಿ.
ಏ
ಏ ಅಣ್ಣ ರವದ ಡಬ್ಬಿ ಸಿಕ್ಕದಂದ.
ಹೌದು.
ಏ ಅದು ಏನ್ ತೊಂದ್ ಏನ್ ಮಾಡ್ತೀನಿ, ನಾ ಮುಂದೆ ಹೋಗಿ ದೇವ್ರ ಕೂಲಿಗಂದೇವ.
ಅದ್ರಗಿಂತ ವಾಚ್ಯನವ.
ಇಲ್ಲ ರವಾ ಸಿಕ್ಕದಂದ್ರ ಬಿಡಬಾರ್ದಂದೇವ.
ವಿಚಾರ ಮಾಡ್ದ.
ರವಾ ಬಗಲ ಹಿಡದ ಮುಂದೆ ಹೊಂಟಿವ.
ಹೌದು.
ಮುಂದೆ ಹೋಗೋರ್ದಾಗ ಸಕ್ರಿ ಡಬ್ಬಿ ಇಟ್ಟಿದ್ರು ಸಾವ್ಕಾರ್ತಿ.
ಏ
ಎಣ ಸಕ್ರಿ ಡಬ್ಬಿ ಸಿಕ್ಕದಂದ.
ಹೌದು.
ಅಂದಾಗ ಏ ಸಕ್ರಿ ಡಬ್ಬಿ ರವದ ಬಿಟ್ಟಿ ತೋಬಿಡ ಅಲ್ಲೇ ಬಿಡು ಅಂದ.
ಹೌದು ಹೌದು.
ಬಿಡು ಅಂದ ಕೂಡಲೇ ಈ ಕಡೆ ರವಾ ಸಿಕ್ಕದ, ಈ ಕಡೆ ಸಕ್ರಿ ಡಬ್ಬಿ ಸಿಕ್ಕದ.
ಹಾ. ಹೌದ್. ಅವ
ಮುಂದೆ ನೋಡಿದ್ರ ನೀರದ, ಈ ಕಡೆ ನೋಡಿದ್ರ ಒಲಿ ಅದ.
ಇಲ್ಲಿ ನೋಡಿದ್ರೆ ಭಗವಾನ್ ಅದ.
ಸಿರದ ಬೊಗಣಿ ಎರಸ್ ಎರಸ್ತೀನಿ ಅಣ್ಣ ನೀವು ಅಂದಾಗ, ಏ ಸಿರ ಮಾಡ್ಕೊಂಡು ಉಣ ಇವ್ ಎಳೆ ಅಲ್ಲ ಮಾದ್ಯ, ಮೊದಲ ನೀ ಹೊರಗೆ ಬಾ ಮಗನ, ನಾ ಹೋಗ್ತೀನಿ ನೀವು.
ಹೊಡಿಬೇಕಂದ. ಹಾ ಹಾ. ಏ
ಏ ಯಾವಾಗ ನನಗ ಕೈಗೆ ಅನ್ನ ಸಿಕ್ಕದಂದ್ರ ಬಿಡಲ್ಲ ಅಂತ ಹೇಳಿ ಹಂಗೆ ರವಾ ಮತ್ತು ಸಕ್ರಿ ತಂದು ಬೊಗಣ್ಯಾಗ ನೀರು ಹಾಕಿ ಕೂಡಿಸಿ ಸಿರ ಚಾಲು ಮಾಡ್ದೆ.
ಹೌದು. ಹೌದ್ ಹೌದಾ.
ಸಿರಾ ಚಾಲು ಮಾಡದ ಕುದಿಲಾಕತ್ತ ಕಳ ಕಳ ಮಗನ ಮತ್ತ ಸಿಗಿಸ್ಬಿಳ ಕಾಣ್ತೇನೆ ಇವಾಗ ಜೈದಗಳ.
ಹೌದು ಹೌದು.
ಎಲ್ಲಿ ನಾ ಐದು ನಿಮಿಷನ್ಯಾಗ ಊಟ ಆತದ ಸ್ವಲ್ಪ ತಡ್ಕೊಂಡ್ ನೀವು.
ಹೌದು.
ಮನಗಂಡ ಕಳ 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 ಕುದಿಲಾಕತ್ತದ. ನಿದ್ದಿಗಣ್ಣಾಗ ಸೌ ಸೌಕಾರ್ತಿ ಏನ್ ಮಾಡಕತ್ತಾಳ, ನಿದ್ ನಿದ್ದಿಗಣ್ಣಾಗ ಹಾ ಅಂತೇಳಿ ಕೈ ಹೋಗಿ ಮಾದ್ಯಾನ ಮುಂದೆ ಹೋಗೋದಳು.
ಹೌದು. ಏನ್ ಮಾಡ್ತಾರ? ಹೌದ್.
ಇವ ವಿಚಾರ ಮಾಡದ, ಎಣ ಇನ್ನ ಒಂದ್ ಜರ ಆರ್ಬೇಕಾದ್ರ ತಡ ಆಗ್ತದ, ಕುದಿಲಾಕತ್ತದ ಸಿರ, ಮತ್ತ ಸಾವುಕಾರ್ತಿ ಮತ್ತ ಸಿರ ಬೇಕಂತೇಳಿ ಕೈ ಹಾಕ್ಯಾಳ ಅಂದಳು.
ಹಾ. ಹೌದ್. ಅಡೇ.
ಸಾವುಕಾರ್ತಿ ಸಿರ ಬೇಳಕತ್ತಾಳ ಅಂದಾಗ ಇವ ಅಂತನ ಜೈದಗಳ ಮಗನೇ, ಒಂದ್ ವೇಳೆಗೆ ಶಿರಾ ಕೊಟ್ಟಿ ಅಂದ್ರೆ ಇಬ್ಬರಿಗೆ ಕಟ್ಟಿ ಬಡಿತಾರ ಮಗನ, ನೀ ಮರ ಮೊದಲು ಹೊರಗೆ ಬಾ ಅಂದ.
ಅವಾಗ ಏನಾಯ್ತು?
ಮಳ್ಳೆ ಮಳ್ಳ ಮಾದೇಪ್ಪ ಅಂತಾನ, ಅಲ್ಲ ರವಾ ಅವ್ರದು, ಸಕ್ಕರೆ ಅವ್ರದು, ಒಲಿ ಅವ್ರದು, ಕಟ್ಟಿಗೆ ಅವ್ರದು, ಅವರು ಸಿರ ಅವ್ರಿಗೆ ಕುಡ್ಲಾಕ ನಮ್ಮದೇನು ಗಟ್ಟಿ ಹೋಗ್ತದಂತೇಳಿ ಸುಡು ಸಿರ ಚಮಚ ಹಾಕಿ ಏನ್ ಹಂಗಾತ ಒಗದಿಲ್ಲ ಸೌಕಾರ್ತಿ ಕೈ.
ಹೌದು ಹೌದು. ಅವ್ರೇ ಕೈ. ಹಾ.
ಅವರು ಸಿರ ಅವರಿಗೆ ಕುಳಿಲ್ಲ ಅಂದ್ರೆ ನಮ್ಮದೇ ಹತ್ರ ಧರ್ಮ ಕೊಡ್ಬೇಕಂತೇಳಿ ಒಂದು ಸೌಂಡ್ ಸಿರ ತಂದು ಕೈ ಮೇಲೆ ಹಾಕಿಬಿಟ್ರು ಸುಡು ಸುಡು.
ಹೌದು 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 ಹೌದು.
ಅಕ್ಕೆ ಸೌಕಾರ್ತಿ ಕೈ ಸುಟ್ಟಿ ಯವನ ಸತ್ತನೆ ಅಂತೇಳಿ ಸೌಕಾರ ಬಾಯಿ ಮೇಲೆ ಒಯ್ದು ರಪ್ಪನೆ ಒಗದ್ ಬಿಟ್ರು.
ಹೌದಾ ಹುಲಿ.
ಅವ ಸೌಕಾರ ಬಾಯಿ ಸುಟ್ಟಿ ಅವಸರ ಬಿದ್ದು ಎದ್ದು ನೋಡ್ತಾನ ಒಲಿ ಮೇಲೆ ಸಿರದ ಗಡಿಗಿ ಬುಡಕ್ಕನ ಬೆಂಕಿ.
ಹೌದ್. ಹೌದಾ?
ಇವ್ರು ಹೇಳಾರ್ದಾಗ ಇವ ಮಳ್ಳ ಮಾದೇಪ್ಪ ಗಡಂಚಿ ಮೇಲೆ ಮ್ಯಾಗ ಹೋಗಿ ಕುಂತಾನ.
ಹೌದ್.
ಗಣಂಚಿ ಬುಡಕ್ ಇವ ಜೈದ್ಗಳ ಕುಂತಾನ.
ಏ
ನಡೀತು ಗಂಡ ಹೆಂಡತಿ ವ್ಯವಹಾರ ಬೆಳತಾನ. ಯಾವಾಗ ಮಧ್ಯರಾತ್ರಿ ಒಳಗ್ ಜಗಳ ನಡೀತು.
ಕಡ್ಡಿ ನಡೀತು.
ಇರೋದು ಮನ್ಯಾಗ ನಾವು ಇಬ್ರೇ ಗಂಡ ಹೆಂಡತಿ, ಉಣಾರ್ ನಾವು, ತಿನ್ನವ್ರು ನಾವು.
ಹೌದು ಹೌದು ಹೌದು.
ನನಗ್ ಬಿಟ್ಟು ರಾತ್ರಿ ಉಣುವಂತದ್ದು ಏನು ತಪ್ಪು ಮಾಡಿ ನಿನಗ?
ನಿನ್ ಎಷ್ಟು ಚಂದ ಇಟ್ಟಿನಿ ಏನ?
ಏನು ಕಮ್ಮಿಟ್ಟು ನೀನು ಬೇಡಿದೆಲ್ಲ ತಂದು ಕೊಟ್ಟಿನಿ, ನಿನಗೆ ಏನು ಕಮ್ಮಿಟ್ಟಿನ ಅಂದಾಗ ಸಾವ್ಕಾರ್ತಂತಾಳ, ನಂದೇನು ತಪ್ಪಿಲ್ರಿ, ಇದಕ್ಕೆ ನನಗೇನು ಗೊತ್ತಿಲ್ಲ ಅಂದಳು.
ಅವಾಗ ಹಾ ಹಾ ಹೌದು ಹೌದು.
ಗೊತ್ತಿಲ್ಲ ಅಂತ ಹೇಳ್ತಿ ಡೇಟ್ ಬಿಟ್ಟು ಸಾವ್ಕಾರ ಅವಾಗ ಅಂತಾಳ, ಇಲ್ರಿ ನೀವು ತಪ್ಪು ತಿಳ್ಕೊಂಡಿರಿ, ಈ ಸಿರಕ ನಿಮಗ್ ಬಾಯಿಗೆ ಹಾಕದಕ್ಕ ನನ್ನ ಕೈ ಸುಡೋದಕ್ಕ, ಈ ಒಲಿ ಮ್ಯಾಲ ಗಡಿಗೆಗೆ ಈ ಬೆಂಕಿಗೆ ನನಗೇನೂ ಸಂಬಂಧ ಇಲ್ಲ, ಇಲ್ಲ ಅಂದ್ರು ನನಗ ಹೊಡಿತಿದ್ರಪ್ಪ, ನಾವು ಮ್ಯಾಲಿನ ಮಾದೇವನೇ ನೋಡ್ಕೊಲ್ಲ ಅಂದ್ಬಿಟ್ರು.
ಹೌದ್. ಅವಾಗ ಏನಂದ್ರಪ್ಪ ಗೌಡ್ತಿ? ಹೌದು ಹೌದು ಹೌದು
ಏ ನನ್ನ ಹೆಸರು ಹೇಳಬೇಡ್ರ ಅಂತೇಳಿ ಮ್ಯಾಗ ಕುಂತ ಮಾದೇವ ತಳಗ ಸಿಗದ.
ಹೌದು. ಗಣಚಿ ಮೇಲಿದ್ದು
ನನ್ನ ಯಾಕೆ ನನ್ನ ಹೆಸರಲ್ಲ ನಾನು ತಪ್ಪಿಲ್ಲ, ಅಲ್ಲಿ ಬುಡಕು ಕುಂತ ನೋಡ ಅವನಿಗೆ ನೋಡ್ರಿ ಅಂತ
ಅವ.
ಅವನಿಗೆ ಹಿರಿದು ಹೊರಗೆ ತಂದ್ರು.
ಹೌದು.
ಹಿಂಗ ಯಾವಾರ ಹಿಂಗ ಆಗ್ಬಿಡು, ಮೂರ್ ಮೂರ್ ವರ್ಷ ವಿಷಯ ಹೋಗಬಾರ್ದು.
ಹಾ ಹಾ ಹಾ
ಅದಕ್ಕ ಹೆಂಗಪ್ಪ ಅಂದ್ರೆ ಎಲ್ಲಿಗೆ ಬಂದದಪ್ಪ ಅಂದ್ರೆ ಯಾವಾರ
ನಾವು ರಗಡ ಹಾಡಿಕೆ ಮಾಡಿದ ಮೂರ್ ಮೂರು ವರ್ಷ ಪ್ರಶ್ನೆ ಕೇಳೋದು ಇದೇ ಪ್ರಶ್ನೆ ಸಿಕ್ಕದ್ ನನಗ.
ಹಾ ಅದಕ್ಕ ಬಸವ ಮಸ್ತಾರ ಪಾಪ ಚಂದ ಹಾಡ್ತಾನ, ರೇವಣ ಸಿದ್ಧ ಎಲ್ಲಾರ ಸಿಗಿ ಬೀಳಿಸ್ಬೇಡ.
ಹೌದು. ಹೌದಾ?
ಹಾ ಕರ್ಕೊಂಡು ಹೋಗಿ ಸಿಗಿ ಬೀಳಿಸ್ದಪ್ಪ ಅಂದ್ರ ಶಿರ ಕಾಸಿ ರೇವಣ ಸಿದ್ಧ ಸೌಕರ್ತಿಗೆ ಮುಣಿಸ್ತಾನ, ಮತ್ತೆ ಹೊಳಿ ನಿನಗ ಸಿಗಿ ಬೀಳಿಸ್ತಾನ.
ಹೌದು ಹೌದಾ?
ಹಾ ಏನಿಟ್ರು ನೀವು ಒಬ್ಬ ಹೋಗು, ಹೌದಿಲ್ಲ?
ಯಾವ ನಿಮಗ? ಹೌದು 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 ಹೌದು.
ಅದಕ್ಕ ಏ ಮರ್ತ್ಯ ಮಂಡಲದಾಗ ಹೇಮರಾಟಿ ಮಲ್ಲಂದು ಉಳದಿಲ್ಲೇನ್ರಿ ಹೆಸರ, ನೇಗೆಣ್ಣಿ ನಾಗಮ್ಮ ಬಸಮ್ಮ ಕೂಡಿ ಚುಚ್ಚಿ ಮಾತಾಡುತ್ತಾರ. ಮಲ್ಲಮ್ಮನ ಅತ್ತೆ ತನಕ ಹಚ್ಚಲ ಮಲ್ಲಮ್ಮನ ಅತ್ತೆ ಕಟ್ಟಿ ಪುಡಿಕಾರ.
ಕಣಕ ಹಚ್ಚಳ ಮಲ್ಲಮ್ಮನಾತಿ ಕಟ್ಟಿ ಪುಡಿಕಾರ.
ಏ ಅತ್ತೆ ಕಟ್ಟಿದ ಬುತ್ತಿ ಬಿಚ್ಚುಗೊಂದು ಉಂಡಾಳ ಕಟ್ಟಿ ರೊಟ್ಟಿ ಪುಡಿಕಾರ, ಕಣ್ಣ ತುಂಬ ತಂದಾಳೋ ನೀರ. ಹುಟ್ಟಿದ ಮಗುವಿಗೆ ನೆಟ್ಟಗ ಮಾಡೋದು ತಾಯಿಯ ಸಂಸ್ಕಾರ, ಬಡತನ ಇದ್ದಾರ ಗುಡಿಸಲದಾಗ ಮಾಡ್ಯಾಳ ಸಂಸಾರ.
ಏ ಜನ್ಮ ಕೊಟ್ಟು ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಜನ್ಮ ಕೊಟ್ಟು ನಿನ್ನ ತಾಯಿ ತಂದೆಗೆ ಆಡಬ್ಯಾಡ ಎದುರ. ಕಟ್ಟುಕೊಂಡು ಬಂದಾರ ಸಟ್ಟುಕೊಂಡು ಬರುತ್ತಾನ ಮಾಡಲಿಲ್ಲ ವಿಚಾರ, ಮಾಡಲಿಲ್ಲ ವಿಚಾರ. ಹುಟ್ಟಿದ ಮಗುವಿಗೆ ನೆಟ್ಟಾಗ ಮಾಡು ತಾಯಿಯ ಸಂಸ್ಕಾರ. ಬಡತನ ಇದ್ದ ಗುಡಿಸಲದಾಗ ಮಾಡ್ಯಾಳ ಸಂಸಾರ.